Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ ನೋಡ್ರಿ, ನಾವು ನಮ್ಮ ಬಸವಣ್ಣನವರ ಒಂದು ಬಹಳ ಅದ್ಭುತವಾದ ವಚನದ ಬಗ್ಗೆ ಮಾತಾಡೋಣ. ಅದರ ಒಳಾರ್ಥ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ವಚನ ಹೀಗಿದೆ, ಸ್ವಲ್ಪ ಗಮನ ಕೊಟ್ಟು ಕೇಳ್ರಿ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಸದಂತೆ ಇರಿಸು ಕೂಡಲ ಸಂಗಮದೇವ. ಇದನ್ನ ಮೊದ್ಲು ಕೇಳ್ದಾಗ ಒಂಥರ ಅನ್ನಿಸ್ತದಲ್ರಿ, ಯಾರು ಹೋಗಿ ಕೇಳ್ತಾರ ಹಿಂಗೆ? ದೇವರೇ ದಯವಿಟ್ಟು ನನ್ನ ಕಾಲ್ಮುರಿ, ಕಣ್ಣು ತೆಗಿ, ಕಿವಿ ಮಂದ್ ಮಾಡು ಅಂತ ಯಾರಾರ ಬೇಡ್ಕೋತಾರೇನೋ. ಆದ್ರ ನಮ್ಮ ಬಸವಣ್ಣನವರು ಯಾಕೆ ಹಿಂಗ್ ಬೇಡ್ಕೊಂಡ್ರು? ಇದ್ರಾಗೇನೋ ದೊಡ್ಡ ಅರ್ಥ ಇರ್ಬೇಕಲ್ಲ. ಬನ್ನಿ ಅದನ್ನೇ ಬಿಡಿಸಿ ನೋಡೋಣ. ಸರಿ, ಹಂಗಾರೆ ಒಂದೊಂದ್ ಸಾಲಾಗೆ ಅರ್ಥ ಮಾಡ್ಕೊಳ್ಳೋಣ. ಮೊದ್ಲಿಗೆ ಆ ಕಾಲ್ಗಳ ವಿಷಯಕ್ಕೆ ಬರೋಣ. ಯಾಕೆ ಹೆಳವಣ ಮಾಡು ಅಂತ ಕೇಳಿದ್ರು ಅಂತ. ಇಲ್ಲಿ ಬಸವಣ್ಣನವರು ಖರೇನು ನನ್ನ ಕಾಲು ಹೋಗ್ಲಿ ಅಂತ ಕೇಳಿದ್ದಲ್ಲ. ಅದರ ಅರ್ಥ ಇಷ್ಟೇ, ನಮ್ಮ ಮನಸ್ಸು, ನಮ್ಮ ಶರೀರ ಕಂಡ ಕಂಡ ಕಡೆ ಈ ಜಗತ್ತಿನ ಸುಖದ ಆಸೆಗೆ ಅತ್ತಿತ್ತು ಓಡಾಡ್ತಾವಲ್ಲ, ಅದಕ್ಕೊಂದು ಕಡಿವಾಣ ಹಾಕು ತಂದೆ ಅಂತ ಬೇಡಿಕೆ ಇದು. ಇದನ್ನ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಾಗಿ ಹೇಳ್ಬೇಕಂದ್ರೆ, ನಾವು ದೇವಸ್ಥಾನಕ್ಕೆ ಪೂಜೆಗೆ ಅಂತ ಹೋಗಿರ್ತೀವಿ, ಅಲ್ಲೇ ಪಕ್ಕದ ಖಾನಾವಳಿಯಿಂದ ಬಿಸಿ ಬಿಸಿ ಗಿರ್ಮಿಟ್ ಮಿರ್ಚಿ ವಾಸನೆ ಬರ್ತಿರ್ತದ. ಆಗ ದೇವ್ರ ಮೇಲಿದ್ದ ಮನಸ್ಸು ಪೂಜೆ ಬಿಟ್ಟು ಗರಂ ಗರಂ ಮಿರ್ಚಿ ಕಡೆ ಹೋಗ್ತದ ನೋಡಿ. ಹಂಗ ಆಗಬಾರ್ದು, ನನ್ನ ಗಮನ ಪೂರ್ತಿ ನಿನ್ ಮೇಲೆ ಇರ್ಲಿ ಅನ್ನೋದೇ ಬಸವಣ್ಣನವರ ಪ್ರಾರ್ಥನೆ. ಕಾಲುಗಳನ್ನ ಹಿಡಿತದಲ್ಲಿಟ್ಟ ಮೇಲೆ ಮುಂದಿನ ಸರದಿ ಕಣ್ಣುಗಳದು. ಈಗ ಕಣ್ಣುಗಳ ಬಗ್ಗೆ ಅವರ ಮನವಿ ಏನಿತ್ತು ಅಂತ ನೋಡೋಣ ಬನ್ನಿ. ಇದರರ್ಥ ಈ ಜಗತ್ತಿನಾಗ ಕಾಣೋ ಆಕರ್ಷಣೆಗಳು, ಬೇರೆಯವರು ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ಅವ್ರ ಜೀವನದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಅವರನ್ನ ನೋಡಿ ಹೊಟ್ಟೆ ಕಿಚ್ಚಪಡೋದು, ಈ ಎಲ್ಲಾ ಕೆಟ್ಟದ್ದಕ್ಕೂ ನನ್ನ ಕಣ್ಣು ಕುರುಡಾಗಿರ್ಲಿ ಅಂತ. ನನ್ನ ದೃಷ್ಟಿ ಯಾವಾಗಲೂ ನನ್ನೊಳಗಿರ್ಬೇಕಪ್ಪ, ಹೊರಗಲ್ಲ. ಈಗಿನ ಕಾಲಕ್ಕ ಇದನ್ನ ಹೇಳ್ಬೇಕಂದ್ರೆ, ನಾವು ಗಂಟೆಗಟ್ಲೆ ಫೇಸ್ಬುಕ್ಕು ಇನ್ಸ್ಟಾ ನೋಡ್ಕೋತಾ ಕೂತಿರ್ತೀವಲ್ಲ, ಅಯ್ಯೋ ಅವರು ಫಾರಿನ್ ಟ್ರಿಪ್ ಹೋದ್ರು, ಇವರು ಹೊಸ ಬೈಕ್ ತಗೊಂಡ್ರು ಅಂತ ಅವರ ಫೋಟೋ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಆ ಕಣ್ಣುಗಳನ್ನ ಮುಚ್ಚಿ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿದರೆ ಎಷ್ಟು ಚಲೋ ಇರ್ತದ ಅಲ್ವಾ? ಅದೇ ನೋಡಿ ಬಸವಣ್ಣನವರ ಆಶಯ. ಸರಿ, ಕಾಲಾಯ್ತು, ಕಣ್ಣಾಯ್ತು, ಈಗ ಮೂರನೇದು ಕಿವಿ. ಅದ್ರ ಬಗ್ಗೆ ಬಸವಣ್ಣನವರು ಏನ್ ಬೇಡ್ಕೋತಾರ ನೋಡೋಣ. ಅಂದ್ರೆ ಚಾಡಿ ಮಾತು, ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ನೆಗೆಟಿವ್ ವಿಚಾರಗಳು, ಇಂಥ ಯಾವುದೂ ನನ್ನ ಕಿವಿಗೆ ಬೀಳ್ದಂಗ್ ಮಾಡಪ್ಪ. ನನ್ನ ಮನಸ್ಸನ್ನ ನಿನ್ನ ದಾರಿಯಿಂದ ತಪ್ಪಿಸೋ ಯಾವ ಕೆಟ್ಟ ಶಬ್ದನೂ ನನಗೆ ಕೇಳಿಸ್ಬಾರ್ದು ಅಂತ. ನೋಡಿದ್ರಲ್ಲ, ಬಸವಣ್ಣನವರು ಮೂರು ಇಂದ್ರಿಯಗಳಿಗೆ ಮೂರು ಬೀಗ ಹಾಕೋ ಬಗ್ಗೆ ಮಾತಾಡ್ತಿದ್ದಾರೆ. ಅತ್ತಿತ್ತ ಓಡಾಡೋ ಕಾಲ್ಗಳಿಗೆ ಒಂದು ಬೀಗ, ಸುತ್ತಮುತ್ತ ನೋಡೋ ಕಣ್ಗಳಿಗೆ ಎರಡನೇ ಬೀಗ, ಮತ್ತು ಬೇಡದದ್ದೆಲ್ಲ ಕೇಳೋ ಕಿವಿಗಳಿಗೆ ಮೂರನೇ ಬೀಗ.
ಈ ಸರಳ ವಿವರಣೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಆದ್ರೆ ಒಂದು ಪ್ರಶ್ನೆ, ಹಿಂಗ ಕುಂಟ, ಕುರುಡ, ಕಿವುಡನಾಗಿ ಜಗತ್ತಿಂದ ದೂರ ಆಗೋದರ ಹಿಂದಿನ ಅಸಲಿ ಉದ್ದೇಶವಾದ್ರೂ ಏನು? ಯಾಕಿಷ್ಟೊಂದು ಕಠೋರವಾಗಿ ಬೇಡ್ಕೋಬೇಕು? ಉತ್ತರ ಮುಂದಿನ ಸಾಲಿನಲ್ಲೇ ಇದೆ. ಅದೇ ಈ ವಚನದ ಹೃದಯ. ಹಂಗಾದ್ರೆ ಇಷ್ಟೆಲ್ಲ ಬೇಡಿದ್ರಿಂದಿನ ನಿಜವಾದ ಕಾರಣ ಏನು? ವಚನದ ಮುಂದಿನ ಸಾಲ್ ಕೇಳಿದ್ರೆ ನಿಮಗ ಪಕ್ಕಾ ಗೊತ್ತಾಗ್ತದೆ, ಅದೇ ಅಸಲಿ ಮ್ಯಾಟರ್. ನೋಡಿದ್ರಾ? ಇದೇ ನೋಡಿ ವಚನದ ಕ್ಲೈಮ್ಯಾಕ್ಸ್. ಕುಂಟ, ಕುರುಡ, ಕಿವುಡನಾಗ್ಬೇಕು ಅಂತ ಕೇಳಿದ್ದೆಲ್ಲ ಯಾಕಂದ್ರೆ ಒಂದೇ ಒಂದು ಗುರಿ ಸಾಧಿಸೋಕೆ. ಆ ಗುರಿ ಯಾವುದಂದ್ರೆ ನಿನ್ನ ಶರಣರು ನಡೆದ ದಾರಿ, ಅವರ ಪಾದಗಳ ಸೇವೆ ಬಿಟ್ಟು ಬೇರೆ ಯಾವುದೇ ವಿಷಯದ ಕಡೆಗೆ ನನ್ನ ಮನಸ್ಸು ಒಂದು ಕ್ಷಣನೂ ಹೋಗ್ದಂಗ್ ಮಾಡಪ್ಪ ಅಂತ. ಎಂಥ ಏಕಾಗ್ರತೆ ನೋಡಿ. ಇದ್ರ ಹಿಂದಿನ ತರ್ಕ ಎಷ್ಟು ಸರಳ ಮತ್ತು ಸುಂದರವಾಗಿದೆ ನೋಡಿ. ಮೊದಲು ಅಲ್ದಾಡೋ ಕಾಲುಗಳನ್ನ ನಿಲ್ಲಿಸ್ಬೇಕು. ಆಮೇಲೆ ಕಂಡಿದ್ದೆಲ್ಲ ನೋಡೋ ಕಣ್ಣುಗಳನ್ನ ಮುಚ್ಚಬೇಕು. ನಂತರ ಕೆಟ್ಟದನ್ನೆಲ್ಲ ಕೇಳೋ ಕಿವಿಗಳಿಗೆ ಬೀಗ ಹಾಕ್ಬೇಕು. ಇವಿಷ್ಟು ಆದ್ಮ್ಯಾಲೇನೆ ಒಂದೇ ಒಂದು ದೊಡ್ಡ ಗುರಿ ಮೇಲೆ ನಮ್ಮ ಪೂರ್ತಿ ಗಮನ ಕೊಡೋಕೆ ಸಾಧ್ಯ ಆಗೋದು. ಇನ್ನು ಕೊನೆಗೆ ಬರೋ ಕೂಡಲ ಸಂಗಮದೇವ ಅನ್ನೋದು ಬಸವಣ್ಣನವರ ಅಂಕಿತನಾಮ, ಅಂದ್ರೆ ಅವರ ಸಹಿ ಇದ್ದ ಹಾಗೆ. ಅವರ ಪ್ರಾರ್ಥನೆ, ಅವರ ಭಕ್ತಿ, ಅವರ ಈ ಎಲ್ಲಾ ಪ್ರಯತ್ನ ಎಲ್ಲವೂ ಆ ಕೂಡಲ ಸಂಗಮದ ದೇವನಿಗೆ ಅರ್ಪಣೆ. ಹಂಗಾದ್ರೆ ಈ ಒಂದು ಅದ್ಭುತ ವಚನದಿಂದ ನಾವು ನೀವು ಕಲಿಬೇಕಾದ ಪಾಠವಾದ್ರೂ ಏನೋ? ಈ ವಚನದ ಸಾರಾಂಶ ಏನು ಅಂದ್ರೆ, ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಇಂದ್ರಿಯಗಳನ್ನ ಮನ್ಸಿಗೆ ಬಂದಾಗ ಬಿಡೋದಲ್ಲ, ಅವುಗಳನ್ನ ಹಿಡಿತದಲ್ಲಿಡೋದು. ನಮ್ಮ ಚಂಚಲ ಮನಸ್ಸನ್ನ ಶಿಸ್ತಿನಿಂದ ಒಂದ್ ಕಡೆ ನಿಲ್ಲಿಸ್ಬೋದು. ಒಂದು ದೊಡ್ಡ ಗುರಿ ಇಟ್ಕೊಂಡ್ರೆ ಜೀವನದಲ್ಲಿ ಸ್ಪಷ್ಟತೆ ಸಿಗ್ತದ. ಆರ್ ನಾವು ಯಾವುದು ವೀಕ್ನೆಸ್ ಅಂತೀವಲ್ಲ, ಅದೇ ನಮ್ಮ ದೊಡ್ಡ ಶಕ್ತಿ ಆಗ್ಬಲ್ಲದು. ಕೊನೆಯದಾಗಿ ಒಂದು ಪ್ರಶ್ನೆ. ಹನ್ನೆರಡನೇ ಶತಮಾನದ ಈ ಮಾತು ಇವತ್ತು ದಿನವಿಡೀ ವಾಟ್ಸಾಪ್, ಇನ್ಸ್ಟಾಗ್ರಾಮ್ ನೋಟಿಫಿಕೇಶನ್ ಸದ್ದಿನಾಗ ಬದುಕ್ತಿರೋ ನಮ್ಗೆ ಅನ್ವಯಿಸ್ತದೇನ್ರಿ? ಇಷ್ಟೆಲ್ಲ ಡಿಸ್ಟ್ರಾಕ್ಷನ್ ಮಧ್ಯೆ ನಮ್ಮ ಮನಸ್ಸನ್ನ ಒಂದ್ ಕಡೆ ನಿಲ್ಸೋದು ನಿಜವಾಗ್ಲೂ ಸಾಧ್ಯನಾ? ಸ್ವಲ್ಪ ಯೋಚನೆ ಮಾಡಿ. ಎಲ್ಲರಿಗೂ ಶರಣು ಶರಣಾರ್ಥಿ.